ಇತ್ತೀಚೆಗೆ ಶಿವರಾಜ್ ಕುಮಾರ್, darshan ಹಾಗೂ ಧ್ರುವ ಸರ್ಜಾ ಬಗ್ಗೆ ಮಡೆನೂರು ಮನು ಅವಹೇಳನಕಾರಿಯಾಗಿ ಮಾತನಾಡಿದ್ದ ಆಡಿಯೋ ಕ್ಲಿಪ್ ಒಂದು ವೈರಲ್ ಆಗಿತ್ತು. ಆ ಆಡಿಯೋ ಕ್ಲಿಪ್ ವೈರಲ್ ಆಗ್ತಿದ್ದಂತೆ ಶಿವರಾಜ್ ಕುಮಾರ್, ನಟ ಧ್ರುವ ಸರ್ಜಾ, darshan ಅಭಿಮಾನಿಗಳು ತೀವ್ರ ಆಕ್ರೋಶ ಹೊರಹಾಕಿದರು. ನಟ ಮನು ಜಾಮೀನು ಪಡೆದು ಜೈಲಿನಿಂದ ಹೊರಬಂದ ಬಳಿಕ ನಟ ಶಿವರಾಜ್ ಕುಮಾರ್ ಅವರ ಮನೆಗೆ ಹೋಗಿದ್ರು. ಆದ್ರೆ ನಟ ಸಿಗದಿದ್ದ ಕಾರಣ ಅಲ್ಲಿಂದ ವಾಪಸ್ಸಾಗಿದ್ರು. ಇದೀಗ ಮಡೆನೂರು ಮನು ನಟ darshan ಬಳಿ ಬಹಿರಂಗವಾಗಿ ಕ್ಷಮೆ ಕೇಳಿದ್ದಾರೆ.
ಎಲ್ರಿಗೂ ನಮಸ್ತೆ. ಇತ್ತೀಚೆಗೆ ಒಂದು ಆಡಿಯೋ ವೈರಲ್ ಆದಾಗ ಬಹಿರಂಗವಾಗಿ ಒಂದು ಕ್ಷಮೆ ಯಾಚಿಸಿದೆ. ಸುಮಾರು ಜನ dboss fans ಎಲ್ಲ ನನಗೆ ಮೆಸೇಜು, ಕಮೆಂಟ್ಸ್ ಎಲ್ಲ ಮಾಡಿ, ಫೋನೆಲ್ಲ ಮಾಡಿದರು. ಕ್ಷಮೆ ಕೇಳಿದ್ರ, ಹೋಗಿದ್ರಾ, ಮೀಟ್ ಮಾಡಿದ್ರ, ಒಂದು ಸತಿ ಮೀಟ್ ಮಾಡಿ ಮತ್ತೆ ನಿಮ್ಮ ಸಿನಿಮಾನ ರೀ ರಿಲೀಸ್ ಮಾಡ್ಸೋಣ, ಹಂಗೆ ಹಿಂಗೆ ಅಂತ ಸುಮಾರು ಜನ ಒಂದು ಪ್ರೀತಿಯಿಂದ ಕೇಳಿ ಹೇಳಿದರು. ನಾನು ಮೀಟ್ ಮಾಡೋಕ್ಕೆ ಸುಮಾರು ಎಲ್ಲರನ್ನೂ ಮೀಟ್ ಮಾಡಿ ಫೋನ್ ಮಾಡಿ ಎಲ್ಲ ಮಾಡಿದೆ. ಅದು ಬ್ಯುಸಿ ಇದ್ದಾರೆ ಬಾಸ್ ಅನ್ನೋ ಥರ ಗೊತ್ತಾಯ್ತು ನನಗೆ. ಹಾಗಾಗಿ ಬಹಿರಂಗವಾಗಿ ನಾನೇ ಒಂದು ಕ್ಷಮೆ ಯಾಚಿಸೋಣ ಅಂತ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. dboss ದಯಮಾಡಿ ಒಂದು ಪುಟ್ಟ ಕಲಾವಿದ, ಒಂದು ಸಂಘ ಸವಾಸಗಳನ್ನ ಮಾಡಿ ಜೊತೆಲಿರೋರನ್ನ ನಂಬಿ ಈ ಒಂದು ಆಡಿಯೋಗೆ ಬಲಿಯಾಗಿದ್ದೀನಿ. ದಯಮಾಡಿ ನನ್ನನ್ನು ಕ್ಷಮಿಸಿ, ಕ್ಷಮಿಸಿ, ಕ್ಷಮಿಸಿ. ಇಡೀ dboss ಅಭಿಮಾನಿಗಳು, ಇಡೀ Karnataka ದ ಜನತೆ, ನೀವು ಕೊಟ್ಟಿರೋ ಒಂದು ಭಿಕ್ಷೆ, ಒಂದು ಜೀವದಾನ, ಒಂದು ಜೀವನದಾನ ಕೊಟ್ಟಿದ್ದೀರ. ಈಗ ನೀವೆಲ್ಲ ರಿಯಾಕ್ಟ್ ಮಾಡಿದರೆ ನಾವಿಲ್ಲಿ ಇರ್ತಿರಲಿಲ್ಲ. ಅದು ನಿಜವಾಗ್ಲೂ ಆ ಜೀವನ, ಈ ಉಸಿರಿರೋರ್ಗು ಯಾರೂ ನಿಮ್ಮನ್ನೆಲ್ಲ ಮರೆಯಂಗಿಲ್ಲ ನಾನು.